Hi friends, I T I ಆದವರಿಗೆ ಇದು ಒಂದು ಒಳ್ಳೆಯ ಅವಕಾಶ ಅಂತಲೇ ಹೇಳಬಹುದು. ತುಂಬ ಜನರು ಕಮೆಂಟ್ ಮುಖಾಂತರ ಕೇಳುತ್ತಾ ಇದ್ದೀರಿ, I T I ಆದವರಿಗೆ ಯಾವುದಾದರೂ ಜಾಬ್ ಇದ್ದರೆ ತಿಳಿಸಿ ಅಂತ. ಸೊ ಇಲ್ಲಿ ಕಾನ್ಸ್ಟೇಬಲ್ ಹುದ್ದೆಗಳ ನೇಮಕಾತಿ ನಡೆಯಲಿದ್ದು, ಇಲ್ಲಿ I T I ಆದವರಿಗೆ ಇದು ಒಂದು ಒಳ್ಳೆಯ ಅವಕಾಶ ಆಗಿದೆ. ಮೂರು ಸಾವಿರದ ಆರುನೂರ ಹುದ್ದೆಗಳ ನೇಮಕಾತಿ ನಡೆಯಲಿದ್ದು, ಯಾವ ರೀತಿ ನೀವು ಅರ್ಜಿ ಸಲ್ಲಿಸಬೇಕು, ಯಾವೆಲ್ಲ I T I ಟ್ರೇಡಿನ ಒಂದು ಹುದ್ದೆಗಳು ಇಲ್ಲಿ ಖಾಲಿ ಇದೆ, ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡುವರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನ್ನನ್ನು ಕ್ಲಿಕ್ ಮಾಡಿ. ನೋಡಿ, ಇದು ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ನಲ್ಲಿ I T I ಮತ್ತು ಟೆಂತ್ ಆದವರಿಗೆ ಇಲ್ಲಿ ಹಲವಾರು ವೇಕೆನ್ಸಿ ಖಾಲಿ ಇದೆ. ನೀವು ಇಲ್ಲಿ ನೋಡಬಹುದು. ನೋಡಿ, ನೇಮ್ ಆಫ್ the post ಕಾನ್ ಎಲ್ಲದೂ ಕೂಡ ಕಾನ್ಸ್ಟೇಬಲ್ ಹುದ್ದೆಗಳಾಗಿದ್ದು, ಬೇರೆ ಬೇರೆ ಟ್ರೇಡಿನ ಒಂದು ಹುದ್ದೆಗಳಾಗಿರುತ್ತವೆ. ನೀವು ಇಲ್ಲಿ ನೋಡಬಹುದು, ಟೋಟಲ್ ಇಲ್ಲಿ ಮೂರು ಸಾವಿರದ ಐದುನೂರ ಎಂಬತ್ತ ಎಂಟು ಹುದ್ದೆಗಳು ಇಲ್ಲಿ ಖಾಲಿ ಇದ್ದು, ಇಲ್ಲಿ ಕಾನ್ಸ್ಟೇಬಲ್ ನೋಡಿ, ಟೇಲರ್ ಇದೆ, ಕಾರ್ಪೆಂಟರ್ ಇದೆ, plumber, painter, electrician, cook, water carrier, washerman, barber, sweeper, welder, pump operator, ಹೀಗೆ ಹಲವಾರು ಹುದ್ದೆಗಳ ನೇಮಕಾತಿ ಇದೆ. ಆಲ್ಮೋಸ್ಟ್ ಎಲ್ಲ ಒಂದು I T I ಟ್ರೇಡಿಗಳ ಒಂದು ಇಲ್ಲಿ ಹುದ್ದೆಗಳು ಖಾಲಿ ಇದೆ. ನೋಡಿ, ತುಂಬ ವೇಕೆನ್ಸಿ ಕೂಡ ಖಾಲಿ ಇದೆ. ಬೇರೆ ಬೇರೆ ಕ್ಯಾಟಗಿರಿಗೆ ಬೇರೆ ಬೇರೆ ಹುದ್ದೆಗಳು ಇಲ್ಲಿ ಖಾಲಿ ಇದೆ. ನೀವು ನೋಡಬಹುದು, U R, E W S, O B C, S C, S T, ಇಲ್ಲಿ ಬೇರೆ ಬೇರೆ ಹುದ್ದೆಗಳ ವರ್ಗೀಕರಣ ಕೂಡ ಮಾಡಿದ್ದಾರೆ. ನೀವು ಇಲ್ಲಿ ನೋಡಬಹುದು. Notification ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ನೀಡುತ್ತೇನೆ, ನೀವು ಅಲ್ಲಿಂದ ಹೆಚ್ಚಿನ ಮಾಹಿತಿಯನ್ನು ಪಡೆಯಬಹುದು. ನೋಡಿ, ಇಲ್ಲಿ two year certificate course from I T I in the trade of the similar trade, ಅಂದರೆ ಇಂಡಸ್ಟ್ರಿಯಲ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್, ಅಂದರೆ ಟೆಂತ್ ಅದರ ಜೊತೆ ಸಂಬಂಧಪಟ್ಟ ಯಾವ ಹುದ್ದೆಗೆ ನೀವು ಅಪ್ಲೈ ಮಾಡುತ್ತೀರಿ, ಆ ಹುದ್ದೆಯ ಒಂದು I T I course ಕೂಡ ನೀವು ಮಾಡಿರುವ ಒಂದು ಸರ್ಟಿಫಿಕೇಟ್ ಬೇಕು ಅಂತ ಕೂಡ ತಿಳಿಸಿಕೊಟ್ಟಿದ್ದಾರೆ ಫ್ರೆಂಡ್ಸ್. ಸೊ ಅದೇ ರೀತಿ ಇಲ್ಲಿ ಫಿಸಿಕಲ್ ಒಂದು ಯಾವ ರೀತಿ ನೀವು ಹೈಟ್ ವೇಟ್ ಇದ್ದರೆ ನೀವು ಅಪ್ಲಿಕೇಶನ್ ಹಾಕಬಹುದು ಅಂತ ಇಲ್ಲಿ ಮಾಹಿತಿ ನೀಡಿದ್ದಾರೆ. ಸೊ ಇದು ವೆರಿ ಇಂಪಾರ್ಟೆಂಟ್ ಆಗಿರ್ತದೆ. ಇಲ್ಲಿ ನೋಡಿ, ಹೈಟ್ ಒನ್ ಸಿಕ್ಸ್ಟಿ ಫೈವ್ ಇದೆ, ಚೆಸ್ಟ್ ಇದು ಮೇಲ್ ಅವರಿಗೆ ಸೆವೆಂಟಿ ಫೈವ್ ಟು ಏಯ್ಟಿ, ಆಮೇಲೆ height female one fifty five to ಇದೆ. ಅದೇ ರೀತಿ ಇಲ್ಲಿ ಹೈಟ್ ಮತ್ತು ಇಲ್ಲಿ ವೇಟ್ ನೀಡಿಲ್ಲ, ಹೈಟ್ ಮತ್ತು ಚೆಸ್ಟ್ ಇದೆ. ಸೊ ಫ್ರೆಂಡ್ಸ್, ಇಲ್ಲಿ ಬೇರೆ ಬೇರೆ ಒಂದು ಸ್ಟೇಟಿಗೆ ಬೇರೆ ಬೇರೆ ಹೈಟ್ಸ್ ಇದೆ. ಸೊ ನೀವು ಯಾವ ಒಂದು ಸ್ಟೇಟಿಗೆ ಬರುತ್ತೀವಿ? ಸೊ ಕರ್ನಾಟಕದವರು ನೋಡುವುದಾದರೆ ಇಲ್ಲಿ ಒನ್ ಫಿಫ್ಟಿ ಫೈ North eastern state Arunachal, Manipur ಅವರಿಗೆಲ್ಲ ಒನ್ ಸಿಕ್ಸ್ಟಿ ಇರಬೇಕು. ಸೊ ಒನ್ ಫಿಫ್ಟಿ ಫೈವ್ ಇದ್ದವರು ಸೊ ಅಪ್ಲೈ ಮಾಡಬಹುದು. ನೀವು ನೋಡಿಕೊಳ್ಳಿ, ಇಲ್ಲಿ ಬೇರೆ ಬೇರೆ ಸ್ಟೇಟಿನ ಒಂದು ಸಂಪೂರ್ಣ ಮಾಹಿತಿಯನ್ನು ನೀಡಿದ್ದಾರೆ. ಸೊ ಅದರ ಪ್ರಕಾರ ನಿಮ್ಮ ಒಂದು ಹೈಟ್ ಎಷ್ಟಿದೆ ಅಂತ ನೋಡಿ ಆಮೇಲೆ ನೀವು ಅಪ್ಲೈ ಮಾಡಿ. ಹೈಟ್ ಕಡಿಮೆ ಇದ್ದರೆ ಯಾವುದೇ ರೀತಿಯಿಂದ ಅಪ್ಲೈ ಮಾಡಲು ಹೋಗಬೇಡಿ, ಫಿಸಿಕಲಲ್ಲಿ ನೀವು ಫೇಲ್ ಆಗುತ್ತೀರಿ. ಸೊ ನೀವು ಹೈಟ್ ಇಲ್ಲಿ ಒಳ್ಳೆಯ ಹೈಟ್ ಇರುವುದು ಕಡ್ಡಾಯವಾಗಿರುತ್ತದೆ ಫ್ರೆಂಡ್ಸ್. ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ, ಕಾನ್ಸ್ಟೇಬಲ್ ಹುದ್ದೆ ಆಗಲಿ ಅಥವಾ even K S R T C ಹುದ್ದೆಗಳಾಗಲಿ ಅವರು ಹೈಟ್ ನೋಡುತ್ತಾರೆ ಫ್ರೆಂಡ್ಸ್. ಇಲ್ಲದಿದ್ದರೆ ಫಿಸಿಕಲಲ್ಲಿ ಅವರು ಫೇಲ್ ಮಾಡುತ್ತಾರೆ ಫ್ರೆಂಡ್ಸ್. ಸೊ ಸಂಬಳ, ವಯೋಮಿತಿ, ಯಾವಾಗ ಅಪ್ಲಿಕೇಶನ್ ಹಾಕಬಹುದು, ಯಾವ ರೀತಿ ನೀವು ಅಪ್ಲಿಕೇಶನ್ ಹಾಕಬೇಕು, ಸಂಪೂರ್ಣ ಮಾಹಿತಿ ಈಗ ತಿಳಿಸಿಕೊಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ನೋಡಿ, ಗಡಿ ಭದ್ರತಾ ಪಡೆಯಲ್ಲಿ ನೇಮಕಾತಿ ನಡೆಯಲಿದ್ದು ಮೂರು ಸಾವಿರದ ಐದುನೂರ ಎಂಬತ್ತ ಎಂಟು ಹುದ್ದೆಗಳ ನೇಮಕಾತಿ ನಡೆಯಲಿದ್ದು ಕಾನ್ಸ್ಟೇಬಲ್ ಹುದ್ದೆಗಳಾಗಿರುತ್ತದೆ. ಆಲ್ ಓವರ್ ಇಂಡಿಯಾದಲ್ಲಿ ನಿಮಗೆ ಜಾಬ್ ಇರುತ್ತದೆ. ನೀವು ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬೇಕು ಫ್ರೆಂಡ್ಸ್. ಇಲ್ಲಿ ವಯೋಮಿತಿ ನೋಡುವುದಾದರೆ ಹದಿನೆಂಟರಿಂದ ಇಪ್ಪತ್ತೈದು ವರ್ಷ ವಯೋಮಿತಿ ಸಡಿಲಿಕೆ ಕೂಡ ನೀಡಲಾಗುವುದು. ಸಂಬಳದ ವಿವರ ಇಪ್ಪತ್ತೊಂದು ಸಾವಿರದ ಏಳ್ನೂರರಿಂದ ಅರವತ್ತೊಂಬತ್ತು ಸಾವಿರದ ನೂರು ರೂಪಾಯಿ. ಶೈಕ್ಷಣಿಕ ಅರ್ಹತೆ ನೋಡಿ, ಮಾನ್ಯತೆ ಪಡೆದ ಮಂಡಳಿ ಅಥವಾ ವಿಶ್ವವಿದ್ಯಾಲಯದಿಂದ ಮೆಟ್ರಿಕ್ಯುಲೇಷನ್ ಅಥವಾ ತತ್ಸಮಾನ I T I ನೀವು ಪೂರ್ಣಗೊಳಿಸಿರಬೇಕು. ಆಯ್ಕೆ ವಿಧಾನ ದೈಹಿಕ ಪರೀಕ್ಷೆ ಇರುತ್ತದೆ, ಲಿಖಿತ ಪರೀಕ್ಷೆ ಇರುತ್ತದೆ, ಡಾಕ್ಯುಮೆಂಟ್ ವೆರಿಫಿಕೇಷನ್ ಮತ್ತು ಒಂದು ಮೆಡಿಕಲ್ ಟೆಸ್ಟ್ ಇರುತ್ತದೆ ಫ್ರೆಂಡ್ಸ್. ಜುಲೈ ಇಪ್ಪತ್ತ ಆರನೇ ತಾರೀಕಿನಿಂದ ನೀವು ಆಗಸ್ಟ್ ಇಪ್ಪತ್ತೈದನೇ ತಾರೀಕುವರೆಗೆ ನೀವು ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದು. ಡಿಸ್ಕ್ರಿಪ್ಷನಲ್ಲಿ ನಾನು ವೆಬ್ಸೈಟ್ ಲಿಂಕನ್ನು ನೀಡುತ್ತೇನೆ, ಅದರ ಮೇಲೆ ಕ್ಲಿಕ್ ಮಾಡಿ ನೀವು ಡೈರೆಕ್ಟ್ ನಿಮ್ಮ ಒಂದು ಅಪ್ಲಿಕೇಶನನ್ನು ನೀವು ಹಾಕಬಹುದು. ಏನಾದರೂ ಡೌಟ್ ಇದ್ದರೆ ಅಪ್ಲಿಕೇಶನ್ ಹಾಕುವಾಗ ನೀವು ಕಮೆಂಟ್ ಮೂಲಕ ಕೇಳಬಹುದು ಫ್ರೆಂಡ್ಸ್.